ಚಿಕ್ಕದೊಂದು ಬಿಯರ್ ಬಾಟ್ಲ್ ಕೊಟ್ಟ.
ನನ್ನ ಡ್ರೀಮ್ ಇತ್ತು.
ಈ ಸೀರೆ ಇವನೇ ಕೊಡ್ಸಿರೋದು.
ನಮ್ಮ ಸರ್ಕಾರನೂ ಸ್ವಲ್ಪ ಎಚ್ಚೆತ್ಕೊಳ್ಬೇಕಂತ ಅನಿಸ್ತಾ ಇದೆ ನನಗೆ.
ಒಂದೇ ಸರ್ಕಾರ.
ಆ ಸಿಚುಯೇಷನ್ಗೂ ಕೊಡಗು ಪೇರ್ ನನಗೆ ಸಿಕ್ಕಿದ್ದು ಬಿ.
ಒಟ್ಟು ಪ್ರಪಂಚದಲ್ಲಿ ಏನು ಇಷ್ಟ ಆಯ್ತು ಬ್ರೋ ನಿಮಗೆ?
ನನಗೆ ಒಂದು ಚಿಕ್ಕದೊಂದು ನಾಯಿ ಮರಿ ಇತ್ತು, ಅದು ಇಷ್ಟ ಆಯಿತು.
ಹಾಂ ಹಾಂ ಹಾಂ
ಅದು ಬಿಟ್ಟರೆ ಒಂದು ಚಿಕ್ಕದೊಂದು ಬಿಯರ್ ಬಾಟ್ಲ್ ಕೊಟ್ಟ, ಅದು ತುಂಬ ಕ್ಯೂಟ್ ಆಗಿತ್ತು.
ಹೌದು.
ಅದೇ ಹೇಳ ಮೊದಲು.
<laughs> ಅದೇ ಹೇಳಿ.
ಆ್ಯಂಡ್ ಈ ಸೀರೆ ಇವನೇ ಕೊಡ್ಸಿರೋದು.
ನಿಜ?
ಹ್ಞೂ,
ಅಯ್ಯೋ ಜೈ,
ಚೆನ್ನಾಗಿದೆಯಾ?
ಒಂದು ಗಿಫ್ಟ್ ರೌಂಡಲ್ಲಿ ಈ ಸೀರೆ ಗಿಫ್ಟ್ ಮಾಡಿದ್ದ ಅವನು.
ಸಖತ್ತಾಗಿದೆ.
ಸೀರೆಗಿಂತ ನೀನೇ ಸಖತ್ತಾಗಿದೆ. ಸೀರೆ ಒಂದು ಅಂದ ಬಂದಿದ್ದೆ ನಿನ್ನಿಂದ, ನಿಜ.
ವಾ
ಪ್ರೊಫೆಸರ್ ಅಂತೆ, ಪ್ರೊಫೆಸರ್.
ವಾವ್,
ಯಾವ ಪ್ರೊಫೆಸರ್ ನೀನು?
ಫಿಸಿಕ್ಸ್ ಇನ್ನೂ ಆಗೋನು ಆಗಿಲ್ಲ, ಪಾರ್ಟ್ ಟೈಮ್ ಹೇಳಿದ್ದೀನಿ ಅಷ್ಟೇ.
ಫಿಸಿಕ್ಸು.
ಅದಕ್ಕೆ ಆಗ್ತಿಲ್ಲ.
ಓಕೆ ಬ್ರೋ, ನೀವು ಕೂರ್ಗ್ ಹೋದ್ರಲ್ಲ, ನಿಮಗೆ ತುಂಬ ಇಷ್ಟ ಆಗಿದ್ದೇನು?
ಹಾಂ, ತುಂಬ ಇಷ್ಟ ಅದು ನೇಚರೇ ಇಷ್ಟ ಆಯ್ತು ನನಗೆ.
ಓಕೆ, ಹೌದು.
ಕಾಡು, ನಮ್ಮ ಕಡೆ ಎಲ್ಲ ಬಯಲು ಪ್ರದೇಶ.
ಹ್ಞೂ ಹ್ಞೂ
ನಮ್ಮ ಉತ್ತರ ಕರ್ನಾಟಕ ಅಂದ್ರೆ ಬಯಲು ಪ್ರದೇಶ. ಎಲ್ಲಿ ಹೋದ್ರು ಬರೇ ಆ ಬೇವಿನ ಗಿಡ, ಸರ್ಕಾರಿ ಜಾಲಿ, ಮಾವಿನಕಾಯಿ ಗಿಡ ಅವೆಲ್ಲ ಅಷ್ಟೇ ಕಾಣ್ತಾವೆ.
ಹೌದು
ಬಟ್ ಇದು ಒಂದೇನು ನೀರು, ಅದು ವಾತಾವರಣ, ನೇಚರ್ ವೈಬೇ ಬೇರೆ ಅದು.
ಹೌದು.
ಅಲ್ಲಿ ಏನು ಗಾಡಿ ಗಿಡಿ ಜಾಸ್ತಿ ತಿರ್ಗಾಡಲ್ಲ, ಯಾರ್ದು ಕಿರಿಕಿರಿ ಇರಲ್ಲ, ನೆಟ್ವರ್ಕ್ ಇರಲ್ಲ, ಫೋನ್ದು ಟೆನ್ಷನ್ ಇರಲ್ಲ, ಆರಾಮ ಪೀಸಾಗಿರ್ಬೋದು.
ಹ್ಞೂ ಟೆನ್ಷನ್ ಇರಲ್ಲ. ಹೌದು, ನಿಜ. ಆಮೇಲೆ ಹ್ಞೂ, ಟಿನ್ ಬೇರೆ ಸಿಗುತ್ತೆ.
ಆಮೇಲೆ ಟಿನ್ ಬೇರೆ ಸಿಗುತ್ತಲ್ಲ ಅಲ್ಲಿ.
ಬೆಳಿಗ್ಗೆ ಎದ್ದಿದ ತಕ್ಷಣ ಏನು ಕೊಡ್ತಾರೆ ಬ್ರೋ ಅಲ್ಲಿ?
ಅಯ್ಯೋ, ನಮ್ಮ ಕಡೆ ಎಲ್ಲ ಚಹಾ ಕೊಡ್ತಾರಣ್ಣ, ಅವ್ರ ಕಡೆ ಮುಂಜಾನೆ ಮುಂಜಾನೆ ವೈನ್ ಕೊಡ್ತಾರ.
<laughs> ನಿಮ್ಗೇನು ಅನ್ಸುತ್ತಾಗ ಮೈಂಡ್?
ನಮ್ಮ ಸರ್ಕಾರನೂ ಸ್ವಲ್ಪ ಎಚ್ಚೆತ್ಕೊಳ್ಬೇಕಂತ ಅನಿಸ್ತಾ ಇದೆ ನನಗೆ.
ಒಂದೇ ಸರ್ಕಾರ ಎಲ್ಲ.
ಎಲ್ಲ ಒಂದೇ ಸರ್.
ಹೌದು, ಒಂದೇ ಸರ್ಕಾರ. ಬಟ್ ನಮ್ಮ ಕಡೆನೂ ಮಾರ್ನಿಂಗ್ ಡ್ರಿಂಕ್ ಅದೇ ಕೊಡಬೇಕು, ಚೆನ್ನಾಗಿ ಮಾಡ್ಬೇಕು ಅದನ್ನು.
ಹಾಂ, ಅವಾಗ ಚೆನ್ನಾಗಿರುತ್ತೆ.
ಆಂಟಿ ಕೇಳಿಸ್ಕೊಳ್ಳಿ.
ಇಲ್ಲ, ಇದು ಸುಮ್ಮನೆ ಟಾಕ್ ಬ್ಯಾಕಿಗೆ ಅಷ್ಟೇ.
ಓಕೆ, ನಿಮ್ಗೆ ಅಲ್ಲಿಂದ ಬರಬೇಕಾದ್ರೆ ಸೊ ಅದು ಕೂರ್ಗ್ ಡ್ರೆಸ್ ಎಲ್ಲ ಹಾಕ್ಕೊಂಡ್ರಿ,
ಟಾಕ್ ಬೇಕು.
ಹ್ಞೂ,
ಅವಾಗ ನಿಮಗೆ ಈ ಥರದ್ದು ನಾನು ಹಾಕ್ಕೊತೀನಿ ಅಂತ ಅಂದ್ಕೊಂಡಿದ್ರೆ ಹೆಂಗೆ ಬ್ರೋ?
ಇಲ್ಲ, ನನ್ನ ಡ್ರೀಮ್ ಇತ್ತು. ಯಾಕಂದ್ರೆ ವಿಷ್ಣುವರ್ಧನ್ ಸರ್ ಒಂದು ಸಿನಿಮಾದಲ್ಲಿ ಹಾಕೊಂಡಿದ್ರು ಕೊಡಗು ಡ್ರೆಸ್.
ಹ್ಞೂ ಹ್ಞೂ ಹೌದು.
ಅದನ್ನು ಯಾವಾಗ ಹಾಕೋತೀನಿ ಅನ್ನೋದು ನನಗೆ ಹಾಕೋಬೇಕಂತ ಆಸೆ ಇತ್ತು. ಬಟ್ ಏನರ ಒಂದು ಸಿಚುವೇಶನ್ ಬಂದಾಗ ಹಾಕೋಬೇಕಲ್ಲ.
ಓಕೆ.
ಬಟ್ ಆ ಸಿಚುವೇಶನ್ಗೂ ಕೊಡಗು ಪೇರ್ ನನಗೆ ಸಿಕ್ಕಿದ್ದು ಭೀ ಅದೊಂದು ಕರೆಕ್ಟಾಗಿ ಸೂಟ್ ಆಯಿತು.
ಓಕೆ.
ಅವಾಗ ವಿಷ್ಣುವರ್ಧನ್ ಸರ್ನ ನೆನೆದೆ ಅವಾಗ. ಯಾಕೆ ಅವ್ರ ಕಾಸ್ಟ್ಯೂಮ್, ಅದೊಂದು ವೇಷ, ಅದೊಂದು ಚಾಕು ಅಂದ್ರೆ ಅದೇನದು ಏನಂತಾರೆ ಅದಕ್ಕೆ ನೀವು?
ಹಾಂ ಹಾಂ ಹೌದು.
ಪೀಚೆ ಕತ್ತಿ.
ಹಾಂ, ಬೀಚಕತ್ತಿ ಅದೆಲ್ಲ ಹಾಕೊಂಡು ಅದೊಂಥರ ರಾಜ್ಯ ಒಂದು ಇದು ಕೊಡುತ್ತೆ ನಮಗೆಲ್ಲ.
ಪಿಚ್ಚಕತೆ. ಹಾಂ. ಹ್ಞೂ ಹ್ಞೂ
ಉತ್ತರ ಕನ್ನಡ ದೋತ್ರ, ಪಂಚೆ ಇವೆಲ್ಲ ಹಾಕೊಂಡು ಹಿಂಗೆ ಅಂದ್ಬಿಟ್ರೆ ಮುಗಿದೋಯ್ತು ಅಷ್ಟೇ.
ಹ್ಞೂ <laughs>
ನಮ್ಮಲ್ಲಿ ಇದು ಅಂದರೆ ಒಂದು ಗತ್ತು ಬರುತ್ತೆ ಕೊಡಗಿಂದು.
ಹೌದು. ಆಮೇಲೆ ಅಲ್ಲಿ ಬರಬೇಕಾದ್ರೆ ನಿಮ್ಗೆ ಫೀಲ್ ಏನು ಅನ್ನಿಸ್ತು?
ಬರಬಾರ್ದು ಅನ್ನಂಗೆ ಆಗಿತ್ತು ನನಗೆ. ಬಟ್ ಉತ್ತರ ಕರ್ನಾಟಕ ನೋಡಿದ್ರೆ ನಾ ಬರ್ಬೇಕನ್ನಂಗೆ ಆಗಿತ್ತು.
ಓಕೆ.
ಬಟ್ ಅದು ಫೀಲ್ ನೋಡಿದ್ರೆ ಇದ್ದು ಬಿಡಕಪ್ಪ, ಇಲ್ಲೇ ಯಾರ್ದು ಕಿರಿಕಿರಿ ಇಲ್ಲ, ಫೋನು ಟೆನ್ಷನ್ ಏನಿಲ್ಲ, ಒಂಥರ ನೇಚರ್ ಕೂಡ ಮಾತಾಡ್ಕೋತ ಕಾಡಲ್ಲಿ ಅಲ್ಲಿ ಇಲ್ಲಿ ಆರಾಮಾಗಿರ್ಬೋದು.
ಹ್ಞೂ ಹೌದು. ಓಕೆ.
ಅಡ್ಜಸ್ಟ್ ಆಗ್ತೀವಿ ನಾವು ಉತ್ತರ ಕರ್ನಾಟಕದವ್ರಲ್ಲ, ಎಲ್ಲಿ ಬೇಕಾದಲ್ಲಿ ಅಡ್ಜಸ್ಟ್ ಆಗ್ತೀವಿ ಅಷ್ಟೇ.
ಹ್ಞೂ ಹ್ಞೂ Okay okay. ಹ್ಞೂ.